ಎಲ್ರಿಗೂ ನಮಸ್ಕಾರ. ಈಗ ತಾನೇ ಬಂದಿರುವ ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಂದರೆ, ಧೋನಿ ಅವರು ಈ ಬಾರಿ ಕ್ಯಾಪ್ಟನ್ ಆಗಿ ಇರಲ್ಲ. ಚೆನ್ನೈ ತಂಡಕ್ಕೆ ಹೊಸ ಕ್ಯಾಪ್ಟನನ್ನು ಆಯ್ಕೆ ಮಾಡಿದ್ದಾರೆ. ಆ ಕ್ಯಾಪ್ಟನ್ ಯಾರು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟ್ ಪಡೆಯಿರಿ. ಬನ್ನಿ, ವಿಡಿಯೋನ ಪಟಪಟ್ ಅಂತ ಶುರು ಮಾಡೋಣ. ಈ ಬಾರಿ I P L ಸೀಸನ್ನಲ್ಲಿ C S K captain Dhoni ಆಗಿರಲ್ಲ. ಅವರು ಕ್ಯಾಪ್ಟನ್ಸಿಯನ್ನು ಋತುರಾಜ್ ಗಾಯಕ್ವಾಡ್ ಅವರಿಗೆ ಕೊಟ್ಟಿದ್ದಾರೆ ಚೆನ್ನೈ ಫ್ರಾಂಚೈಸಿ ಅವರು. ಹಾಗಾಗಿ ಧೋನಿ ಅವರು ಈ ಬಾರಿ ಕ್ಯಾಪ್ಟನ್ ಆಗಿ ಇರಲ್ಲ, ಋತುರಾಜ್ ಗಾಯಕ್ವಾಡ್ ಅವರಿಗೆ ಕ್ಯಾಪ್ಟನ್ಸಿಯನ್ನು ಕೊಡಲಾಗಿದೆ. ಮೋಸ್ಟ್ಲಿ ಫ್ಯೂಚರ್ ಪರ್ಪಸ್ಸಿಗಾಗಿ ಅವರನ್ನು ಕ್ಯಾಪ್ಟನ್ಸಿಗೆ ಇಡಲಾಗಿದೆ ಅಂತ ಅನಿಸುತ್ತೆ. ಈ ಬಾರಿ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಹಾಗೆಯೇ ಧೋನಿ ಮೂರು ಜನ ಕೂಡ ಕ್ಯಾಪ್ಟನ್ ಆಗಿರಲ್ಲ. As an as a cricket fan ಇದು ನಮಗೆ ಸಿಕ್ಕಾಪಟ್ಟೆ ಹರ್ಟ್ ಆಗುತ್ತೆ. ಧೋನಿ ಅವರು ಈಗಾಗಲೇ ನ್ಯೂ ರೋಲ್ ಅಂತ ಟ್ವೀಟ್ ಮಾಡಿದರು. ಅದು ಏನಂತ ಯಾರಿಗೂ ಇನ್ನೂ ತಿಳಿದಿರಲಿಲ್ಲ. ಮೋಸ್ಟ್ಲಿ ಅವರು ಇದೇ ವಿಚಾರಕ್ಕೆ ಕೂಡ ವಿಚಾರಕ್ಕೆ ಅದನ್ನು ಟ್ವೀಟ್ ಮಾಡಿದರು ಅಂತ ಅನಿಸುತ್ತೆ. ನ್ಯೂ ರೋಲ್ ಅಂತ ಆ್ಯಸ್ ಅ ಪ್ಲೇಯರ್ ಆಡೋದು ಅನಿಸುತ್ತೆ ಅವರು ಆವಾಗ ಹೇಳಿದ್ದು. ಇವಾಗ ಅದು ಎಲ್ಲರಿಗೂ ತಿಳಿಯಿತು. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.